ಕಡ್ಡಾಯವಾಗಿ ತಾಲ್ಲೂಕು ಮಟ್ಟದ ಅಧಿಕಾರಿಗಳಿರ್ಬೋದು, ಜಿಲ್ಲಾ ಮಟ್ಟದ ಅಧಿಕಾರಿಗಳಿರ್ಬೋದು, ಅವರೆಲ್ಲರೂ ಕೂಡ ಹೆಡ್ ಕ್ವಾರ್ಟರ್ನಲ್ಲಿ ಇರ್ತಕ್ಕಂಥದ್ದು ಕಡ್ಡಾಯ. ಮಾನ್ಯ ಮುಖ್ಯಮಂತ್ರಿಗಳ ಒಂದು CEO ಮತ್ತು DCs ಅವರ ಕಾನ್ಫರೆನ್ಸ್ನಲ್ಲಿ ನನಗೆ ಸೂಚನೆಯನ್ನು ಕೊಟ್ಟಿದ್ದಾರೆ. ಆ ಹಿನ್ನೆಲೆಯಲ್ಲೇ ನಾನು ಬಂದ ಕೂಡಲೇ ಆ ಥರದೊಂದು ಆದೇಶವನ್ನು ಹೊರಡಿಸಿದ್ದೀನಿ. ಎಲ್ಲರೂ ಕೂಡ ಹೆಡ್ ಕ್ವಾರ್ಟರ್ನಲ್ಲಿದ್ದರೆ ಜನರಿಗೆ, ಜನರ ಸಂಪರ್ಕಕ್ಕೆ ಸಿಗ್ತಾರೆ, ಕಚೇರಿಗಳಿಗೆ ಬೇಗ ಹೋಗ್ಬೋದು, ಲೇಟ್ ಅವರ್ಸ್ ತನಕ ಕೆಲಸ ಮಾಡ್ಬೋದು, ಸಾರ್ವಜನಿಕರಿಗೆ ಲಭ್ಯ ಆಗ್ತಾರೆ. ಆ ಒಂದು ಉದ್ದೇಶದಿಂದ ಹೇಳಿರ್ತಕ್ಕಂಥದ್ದು. ಎಲ್ಲ ಅಧಿಕಾರಿಗಳು ಕಡ್ಡಾಯವಾಗಿ ಇರಲೇಬೇಕು, ವಾಸ್ತವ್ಯವನ್ನು ಕೂಡ ಮಾಡಬೇಕು. ಆ ರೀತಿ ಮಾಡೋದ್ರಿಂದ ಒಂದು ಆಡಳಿತದಲ್ಲಿ ದಕ್ಷತೆಯಾಗಿ ಕೆಲಸ ಮಾಡ್ಬೋದು ಮತ್ತು ಸಮಯಕ್ಕೆ ಸರಿಯಾಗಿ ಕೆಲಸ ಮಾಡ್ಬೋದು, ಸಾರ್ವಜನಿಕರ ಸಮಸ್ಯೆಗಳಿಗೆ ಸ್ಪಂದಿಸಲಿಕ್ಕೆ.
ಎಸ್ ಸರ್, ನಿಮ್ಮ ಆದೇಶ ಬಂದು ಒಂದು ತಿಂಗಳಾದರೂ ಯಾರೂ ಇದನ್ನು ಪಾಲನೆ ಮಾಡ್ತಿಲ್ಲ ಅನ್ನೋ ಒಂದು ಆರೋಪಗಳಿದಾವೆ ಸರ್.
ತೊಗೊಳ್ತೀನಿ, ನಾನು ಮಾಹಿತಿ ತೊಗೊಳ್ತೀನಿ. ನಾನು ಅವ್ರಿಗೆ ಹೇಳಿದ್ದೀನಿ, ನೀವು ಎಲ್ಲಿ ವಾಸ್ತವ್ಯ ಮಾಡ್ತಿದ್ದೀರಿ, ಅದರದ್ದು ಅಡ್ರೆಸ್ ಕೊಡಬೇಕು ಅಂತಲೂ ಕೂಡ ಹೇಳಿದ್ದೀನಿ.
ಎಸ್ ಸರ್. Okay sir.
ಈಗೆಲ್ಲ ಗೂಗಲ್ ಸ್ಪ್ರೆಡ್ಶೀಟ್ ಮಾಡಿಬಿಟ್ಟು ತಾಲೂಕು ಮಟ್ಟದ ಮತ್ತು ಜಿಲ್ಲಾ ಮಟ್ಟದ ಎಲ್ಲ ಅಧಿಕಾರಿಗಳಿಗೂ ಕೂಡ, ನೀವು ತಾಲೂಕು ಮಟ್ಟದಲ್ಲಿದ್ದರೆ ತಾಲೂಕಿನಲ್ಲಿ ಎಲ್ಲಿ ವಾಸ್ತವ್ಯ ಮಾಡ್ತಾ ಇದ್ದೀರಿ ಅದರ ಅಡ್ರೆಸ್ ಕೊಡಿ ಅಂತ ಕೇಳಿದ್ದೀನಿ.
ಎಸ್ ಸರ್.
ಜಿಲ್ಲಾ ಮಟ್ಟದ ಅಧಿಕಾರಿಗಳು ಕೂಡ ಅಷ್ಟೇ, ಜಿಲ್ಲಾ ಮಟ್ಟದಲ್ಲಿ ಎಲ್ಲಿ ನೀವು ವಾಸ ಮಾಡ್ತಾ ಇದ್ದೀರಾ ಅದ್ರದ್ದು ಒಂದು ಮಾಹಿತಿ ಕೊಡಿ ಅಂತೇಳಿ ಕೇಳಿದ್ದೀನಿ. ಅದನ್ನು ತೊಗೊಳ್ತೀನಿ. ಒಂದು ವೇಳೆ ಇದಕ್ಕೇನಾದ್ರೂ ಸರಿಯಾಗಿ ಅವರು ವಾಸ ಮಾಡ್ತಾ ಇಲ್ಲ, ಹೆಡ್ ಕ್ವಾರ್ಟರ್ನಲ್ಲಿ ಇಲ್ಲ ಇಲ್ಲ ಅಂದರೆ ನೋಟಿಸ್ ಇಶ್ಯೂ ಮಾಡ್ತೀನಿ.
ಇದಕ್ಕೆ ಸಂಬಂಧ
ಶೋಕಾಸ್ ನೋಟಿಸ್ ಇಶ್ಯೂ ಮಾಡಿ ಎಕ್ಸ್ಪ್ಲನೇಷನ್ ಕಾಲ್ ಮಾಡ್ತೀನಿ, ಮುಂದಿನ ಹೊಣೆ ಮಾಡ್ತೀನಿ.